ಹಾಂ,
ನಮಸ್ತೆ, ನನ್ನ ಹೆಸರು ಕಾವ್ಯಶ್ರೀ ಅಂತ. ಮೊಟ್ಟ ಮೊದಲನೇದಾಗಿ ನಿಮಗೆ ತುಂಬ ಧನ್ಯವಾದಗಳು ಸರ್. ನಮಗೆ ಗೊತ್ತಿಲ್ಲದೆ ಇರೋ ಒಂದು ಹೊಸ ಪ್ರಯತ್ನ ನಮ್ಮ ಕಡೆಯಿಂದ ಮಾಡಿಸಿದ್ರಿ. ಭಗವಂತನಿಗೆ ಅನುಸಂಧಾನ ಕನೆಕ್ಟ್ ಆಗೋ ವಿಧ ತುಂಬ ಈಸಿಯಾಗಿರೋ ವಿಧಾನ ಅಂತ ಹೇಳ್ಕೊಟ್ರಿ, ಅದಕ್ಕೆ ತುಂಬ ಧನ್ಯವಾದಗಳು. ನಂದು ಎರಡು ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ, ಸಂಧ್ಯಾವಂದನೆ ಮಾಡುವಾಗ ನಾವು ಹೆಂಗೂ ಈ ಕೇಶವಾದಿ 24 ರೂಪಗಳು ನೀವು ಹೇಳ್ದಂಗೆ ಶುಕ್ಲ ಕೃಷ್ಣ ಪಕ್ಷಗಳದ್ದು ಹೇಳ್ತೀವಿ. ಹೇಳುವಾಗ ಅದರಲ್ಲಿ ನಾವು ಈ ಪ್ರಾಣಯಜ್ಞಾನ ಹೇಗೆ ಇನ್ಕ್ಲೂಡ್ ಮಾಡ್ಕೋಬೋದು ಆ ಪ್ರೋಸೆಸ್ಸಲ್ಲಿ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ನೀವು ನಮಗೆ ಇದು ಹೇಳುವಾಗ ಆಕಾರದಿಂದ ಳಾವರೆಗೂ ಹೇಳಿದ್ರಿ, ಸೊ ಅದು ಹೇಗೆ ಕನೆಕ್ಟ್ ಆಗುತ್ತೆ ನಾಮಗಳ ಜೊತೆ, ಅದು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದರೆ ಚೆನ್ನಾಗಿರುತ್ತೆ. Thank you sir.
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಆದರೆ ಇದಕ್ಕೆ ಸ್ವಲ್ಪ ಸಮಯ ಜಾಸ್ತಿ ಬೇಕು, ಆದಷ್ಟು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮೊದಲನೇ ಪ್ರಶ್ನೆ ನೀವು ಕೇಳಿದ್ದೇನು ಹೇಳಿದ್ರಿ ಹೇಳಿ?
ಸಂಧ್ಯಾವಂದನೆ ಮಾಡುವಾಗ ನಾಮಗಳಲ್ಲಿ ಹೇಗೆ ಇನ್ಕ್ಲೂಡ್?
ಸಂಧ್ಯಾವಂದನೆ ಮಾಡುವಾಗ ಇದನ್ನು ಹೇಗೆ ಅಳವಡಿಸ್ಕೋಬೋದು ಅಂತ.
ಹಾಂ ಹಾಂ
ಸಂಧ್ಯಾವಂದನೆ ಬೇರೆ, ಅದು ಉಪನೀತರಾದ ಮಕ್ಕಳು ಮಾತ್ರ, ಅಂದರೆ ಗಂಡಸರಿಗೆ ಮಾತ್ರ ಇರುವಂಥದ್ದು ಸಂಧ್ಯಾವಂದನೆ. ಹೆಣ್ಣು ಮಕ್ಕಳಿಗೆ ಉಪನೀತ ಇಲ್ಲದೆ ಇರೋದ್ರಿಂದ ಹೆಣ್ಣು ಮಕ್ಕಳಿಗೆ ಬರೋಲ್ಲ ಅದು. ಹಾಗಾಗಿ ಈ ಬಂದರೂ ಕೂಡ, ಗಂಡಸರು ಮಾಡಿದ್ರೂ ಕೂಡ ಆ ಸಂಧ್ಯಾವಂದನೆ ಬೇರೆ, ಅಲ್ಲಿ ಮಾಡೋ ಅನುಸಂಧಾನನೇ ಬೇರೆ. ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ ಗುರುಗಳು, ಇವತ್ತು ಯಾರು ಹೇಳೋದು ಇಲ್ಲ, ಸರಿಯಾಗಿ ಮಾಡೋದು ಇಲ್ಲ, ಸುಮ್ಮನೆ ಹಿಂಗೆ ಹಿಂಗೆ ಅಂದ್ಬಿಟ್ಟು ಹೋಗ್ಬಿಡ್ತಾರೆ ಹೊರತು.
ಹಾಡು ಇದು ಮಾಡಿದ್ರೆ ಸರಿ ಹೋಗುತ್ತೆ.
ಅದಕ್ಕೆ ನಾವು ಮುಂದೆ ಒಂದು ಕಾರ್ಯಕ್ರಮ ಇದೆ, ನಾನು ಹೇಳ್ತೀನಿ ಅದ್ರದ್ದು ಮುಂದಿನ ಯೋಚನೆ ಬಗ್ಗೆ. ಸರಿಯಾಗಿ ಸಂಧ್ಯಾವಂದನೆ ಹೇಗೆ ಮಾಡೋದು ಅನ್ನೋದನ್ನು ಒಂದು ಸಪ್ರೇಟ್, ಅದಕ್ಕೆ ಎದುರುಗಡೆ ಕೂತು ಮಾಡಿಸ್ಬೇಕು. ಅದು ಆನ್ಲೈನಲ್ಲಿ ಮಾಡಿಸ್ಬೋದು, ತುಂಬ ಕಷ್ಟ. ಈಗ ನೋಡಿ, ನಾವು ಆನ್ಲೈನ್ ಇಲ್ಲೂ ಮಾತಾಡಿ ಯೂಟ್ಯೂಬಲ್ಲೂ ಲೈವ್ ಮಾಡೋದಿದೆಯಲ್ಲ, ಟೆಕ್ನಿಕಲಿ ವೆರಿ ಚಾಲೆಂಜಿಂಗ್ ಟಾಸ್ಕ್, ತುಂಬ ಟಾಸ್ಕ್ ಅದು. ಸೊ ಹಾಗಾಗಿ ಅದು ಸಂಧ್ಯಾವಂದನೆನೇ ಬೇರೆ, ಪ್ರಾಣಯಜ್ಞ ಬೇರೆ. ಈ ಪ್ರಾಣಯಜ್ಞ ನಮ್ಮ ದೇಹದ ಪ್ರತಿಯೊಬ್ಬರು ಮಾಡ್ಬೋದು. ಅದು ಬ್ರಾಹ್ಮಣರು ಅಂತಿಲ್ಲ, ಕ್ಯಾಸ್ಟ್ ಅಂತಿಲ್ಲ, ಉಸಿರಾಡೋರೆಲ್ಲರೂ ಮಾಡಬೇಕಿದು ಪ್ರತಿಯೊಬ್ಬರಿಗೆ. ಯಾಕೆಂದರೆ ದುಬೈಯಲ್ಲಿರೋರು ಶೇಖ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಎಲ್ಲರಿಗೂ ಇರೋದು ಒಂದೇ ದೇಹ ತಾನೆ. ಅವ್ರು ಅದನ್ನು ನಂಬ್ತಾರೋ ನಂಬಲ್ವೋ, ಆದರೆ ಎನರ್ಜಿ ಎಲ್ಲರಿಗೂ ನಮ್ಮತ್ತೆ. ಕರೆಂಟ್ ಯಾರು ಹಿಡಿದ್ರು ಶಾಕ್ ಹೊಡೆದೇ ಹೊಡೆಯುತ್ತೆ, ಅವ್ರು ಬದುಕಿರೋದೇ ಆ ಎನರ್ಜಿಯಿಂದ. ಹಾಗಾಗಿ ಯಾರು ಬೇಕಾದರೂ ಮಾಡ್ಬೋದು. ಇದು ಪ್ರತಿಯೊಬ್ಬರಿಗಿದು, ಮಾನವ ಮಾತ್ರ ಇದು, ಪ್ರಾಣಿಗಳಿಗಲ್ಲ ಇದು. ಪ್ರಾಣಿಗಳಿಗೆ ಪ್ರಾಣಾಯಾಮ ಬೇಡ, ಯಾಕಂದರೆ ಅದು ನ್ಯಾಚುರಲಿ ಚೆನ್ನಾಗಿ ಉಸಿರಾಡುತ್ತವೆ. ಯಾಕಂದರೆ ಅವಕ್ಕೆ ಯೋಚನೆ ಇಲ್ಲ, ಮೈಂಡ್ ಇಲ್ವಲ್ಲ, ಸ್ಟ್ರೆಸ್ ಇಲ್ಲ ಅವಕ್ಕೆ. ಊಟದ್ದು ಒಂದೇ ಪ್ರಾಬ್ಲಮ್, ಊಟ ಸಿಕ್ಕರೆ ಆರಾಮಾಗಿರುತ್ತದು, ಯಾವಾಗಲೂ ಊಟ ಹುಡುಕ್ತಾ ಇರುತ್ತೆ. ಆದರೆ ಮನುಷ್ಯರಿಗೆ ಯಾವಾಗಲೂ ಪ್ರಾಬ್ಲಮ್ ಇದು, ಯೋಚನೆ ಇರೋದ್ರಿಂದ. ಸೊ ನಮಗೆ ನಮ್ಮನ್ನು ಇಗ್ನೈಟ್ ಮಾಡ್ಕೊಳ್ಳೋದಕ್ಕೆ ಒಳಗಿಂದ ಆ ಶಕ್ತಿ, ನಮಗೆ ಊಟಕ್ಕೆ ಬೇಕಾಗಲ್ಲ ಜಾಸ್ತಿ. ನೀವು ಪ್ರಾಣಸಿದ್ಧಿನ ಪಡ್ಕೊಂಡ್ರೆ ಊಟ ಬೇಡ, ನೀರು ಬೇಡ, ನಿದ್ದೆ ಬೇಡ, ಇದರಿಂದನೇ ನಮಗೆ ಪ್ರಾಣಶಕ್ತಿ. ನೀವು ಚೆನ್ನಾಗಿ ನಿಮ್ಗೆ ಯಾವಾಗ ಎನರ್ಜೆಟಿಕ್ ಆಗ್ತೀರಾ, ನಿದ್ದೆ ಮಾಡಿದ್ರೆ ಆಗ್ತೀರಾ. ಇದು ಯಾವುದೂ ಆಗದೆ ನಿಮ್ಮೊಳಗಡೆ ಅದು ಇನ್ಕ್ರೀಸ್ ಆಗಬೇಕು ಪ್ರಾಣಶಕ್ತಿ ಅಂದರೆ ಅದಕ್ಕೆ ಅಷ್ಟೇ ಈ ಪ್ರಾಣಯಜ್ಞ. ಸಂಧ್ಯಾವಂದನೆ ಸಪ್ರೇಟ್ ಸಬ್ಜೆಕ್ಟು ಆಲ್ ಟುಗೆದರ್. ಎರಡನೇ ಪ್ರಶ್ನೆ ನೀವು ಕೇಳಿದ್ರಿ, ಅಕ್ಷರಗಳದ್ದು ಏನು ಅಂತ ಈಗ ನೋಡಿ, ಇದರಲ್ಲಿ ಇದನ್ನೆಲ್ಲ ನಾನು ನಿಮಗೆ ಒಂದು PDF ಎಲ್ಲ ಕೊಡ್ತೀನಿ ನಾನು, ಯಾಕೆಂದರೆ ಅದು ನೀವು ನೋಡಿಕೊಂಡ್ರೆ ಅದು ಅರ್ಥ ಆಗುತ್ತೆ.
ಅಕಾರ ಇಂದ ಳಕಾರ ಹೇಗೆ ಕನೆಕ್ಟ್ ಆಗುತ್ತೆ ನಾಮಗಳು?
ಆ ಆ ಇಂದ ಕ್ಷವರೆಗೆ 50 ಅಕ್ಷರಗಳಿದೆ ಸಂಸ್ಕೃತದಲ್ಲಿ. ಅ ಅಂದರೆ ಅಜ, ಆನಂದ. ನೀವು ಫಸ್ಟ್ ಲೆಟರ್ ನೀವೇ ಜ್ಞಾಪಕ ಇಟ್ಕೊಳ್ಳಿ, ನಾನು ಅಷ್ಟು 51 ಹೆಸರು ಹೇಳ್ಬಿಡ್ತೀನಿ ಇವಾಗ ಇನ್ನು 30 ಸೆಕೆಂಡಲ್ಲಿ. ಅಜ, ಆನಂದ, ಇಂದ್ರ, ಈಶ, ಉಗ್ರ, ಊರ್ಜ, ಋತಂಭರ ಇಸ್ ಋ ಋ ರೂಘ. ಋ ಋ ಅಂತ ಎರಡು ಅಕ್ಷರ ಇದೆ, ಯಾವ ಸಬ್ಜೆಕ್ಟಲ್ಲೂ ಇಲ್ಲ, ಯಾವ ಭಾಷೆನಲ್ಲೂ ಇಲ್ಲದೆ ಇರೋದು ಎರಡೇ ಅಕ್ಷರ ಸಂಸ್ಕೃತದಲ್ಲಿ. ಋ ಋ ಋಜ ಋಜಾಯ ನಮಃ. ಮತ್ತು ಋ ಋ ಎ ಐ ಇದೆ, ಎ ಅಂದರೆ ಐ ಇದೆ. ಏಕಾತ್ಮ ಐರಾ ಅಂತ ಆ ದೇವರ ಹೆಸರು ಅದು. ಐರಾ ಅನ್ನೋದಕ್ಕೊಂದು ರೂಪ ಎಲ್ಲ ಇದೆ, ಅದಕ್ಕೆಲ್ಲ ಎಕ್ಸ್ಪ್ಲನೇಷನ್ ತುಂಬ ಇದೆ ಶಾಸ್ತ್ರದಲ್ಲಿ. ಸುಮ್ಮನೆ ಏಕ ಅಂದರೆ ಏಕಾತ್ಮ ಅಂತಲ್ಲ, ಏಕಾತ್ಮ ಅಂತ ಅಷ್ಟೇ ಅಲ್ಲ, ಏಕಾತ್ಮನಿಗೆ ಯಾವುದು ವಾಯುಧ ಹಿಡ್ಕೊಂಡಿದ್ದಾನೆ, ಅವನು ಯಾವ ಕಲರ್ ಇದ್ದಾನೆ, ಎಲ್ಲವನು ಪ್ರತಿಯೊಂದು ಡೀಟೇಲ್ಡ್ ಡಿಸ್ಕ್ರಿಪ್ಷನ್ ಇದೆ. ಅವನು ಹೇಗಿದ್ದಾನೆ ಅಂತ ನಾವು ಆ್ಯಕ್ಚುಲಿ ವಿಜುವಲಿ ತೋರಿಸ್ಬಿಡ್ಬೋದು. ಈಗಲೇ ತೋರಿಸಿದ್ರೆ ಸ್ವಲ್ಪ ಒಂದು ನೆಕ್ಸ್ಟ್ ಲೆವೆಲಿಗೆ ಬಂದರೆ ನಾವು ಅದನ್ನೆಲ್ಲ ಮಾಡಬೇಕು ಅಂತಿದ್ದೀವಿ. ಏಕಾತ್ಮ, ಐರಾ, ಓ ಔ ಇದೆ, ಓ ಓ ಇದೆ ಕನ್ನಡದಲ್ಲಿ, ಸಂಸ್ಕೃತದಲ್ಲಿ ಓ ಇದೆ. ಓಜೋಭೃತ ಅಂತ, ಓಜೋಭೃತ ಔರಸ ಅಂತ, ಔರಸಾಗೆ ಔ, ನಾವು ಔರಸಾಯ ನಮಃ ಅಂತ ಹೇಳ್ತೀವಿ ಇದರಲ್ಲಿ. ನಾನು ಅದನ್ನು ಕನೆಕ್ಟ್ ಆಗಲಿ ಅಂತ ಅದ್ರ ಜೊತೆಗೆ ಹೇಳಿದೆ. ಅಮ್ ಅಂದರೆ ಅಂತಾಯ, ಅಂತಾಯ, ಅಹ ಅಂದರೆ ಅರ್ಧಗರ್ಭ. ಮತ್ತು ಕಾಕ ಗ ಘ ಜ್ಞಾಗ್ ಬಂದರೆ ಕಪಿಲ, ಖಗ, ಖಪತಿ, ಗರುಡಾಸನ, ಘರ್ಮ, ನ್ಯಸಾರ. ಚ ಛ ಜ ಜಾನಾಗ್ ಬಂದರೆ ಚಾರ್ವಾಂಗ, ಛಂದೋಗಮ್ಯ, ಚ ಛ ಜನಾರ್ದನ, ಝಾಟತಾರ, ನ್ಯಸಾರ. ಚ ಛ ಕ ಛ ಟ ಟಂಕಿ, ಟಂಕಿ ಅನ್ನೋದು ಒಂದೊಂದು ರೂಪ ಭಗವಂತಂದು. ಟಂಕಿ, ಠಳಕ, ಡರಕ, ಢರಿಣ, ಢರಿಣಿ ಅಂತ ಅದರ ಹೆಸರು, ಒಂದು ಢ ಅಂತ. ಣ ಅಂದರೆ ನಾತ್ಮ ಅನ್ನೋದೇ ಒಂದು ಹೆಸರು ಭಗವಂತನ ರೂಪ. ಟ ಠ ಡ ಡ ಣ, ತ ಥ ದ ಧ ನ, ತ ತಾರ, ಥಬ, ದಂಡಿ, ಧನ್ವಿ, ನಮ್ಯ, ನಮ್ಯ ಅನ್ನೋದೊಂದು ಭಗವಂತನ ರೂಪ. ತ ಥ ದ ಧ ನ, ಪಾಪ ಬ ಪ ಪರ, ಪರ ಅಂತ ನಾವು ಹೇಳ್ತೀವಿ, ಪರಾಯ ನಮಃ ಅಂತ. ಪರ, ಫಲಿ, ಬಲಿ ಅನ್ನೋದೊಂದು, ಬಲಿ ಗೊತ್ತಲ್ಲ, ಬಲಿ ಚಕ್ರವರ್ತಿಯ ಒಳಗಡೆ ಇರೋದು ಬಲಿ ಅನ್ನೋದೊಂದು ರೂಪ. ಭಗ ಅನ್ನೋದೊಂದು ಭಗವಂತರ, ಆ ಭಗ ಬಂದಿರೋದು ಬಾಯಿಂದ ಬಂದಿರೋದು. ಭಗ, ಮ, ಮನ ಅಂತಾನೆ ಒಂದು ಹೆಸರು, ಮನವೇ ನಮಃ ಅಂತೀವಿ ಅದರಲ್ಲಿ. ಸೊ ಪ ಪ ಬ ಬ ಮ, ಯಾರ ಲಾವ ಶ ಶ ಸ ಹ ಳ ಕ್ಷ. ಯಾ ಅಂದರೆ ಯಜ್ಞ, ಯಜ್ಞ, ರಾಮ, ಲಕ್ಷ್ಮೀಪತಿ, ವ ವರ, ವರಾಯ ನಮಃ ಅಂತೀವಿ. ಯಾರ ಲಾವ ಶ ಶಾಂತ ಸಂವಿಧ ಅಂತ, ಶಾಂತ ಸಂವಿಧ ಅಂತ ಅವನ ಹೆಸರು, ಭಗವಂತನ ಹೆಸರು. ಅದ್ರದ್ದು ಫಸ್ಟ್ ಲೆಟರ್ ಶ ಆಗಿದೆ ಅಷ್ಟೆ. ಶ ಅಂದರೆ ಷಡ್ಗುಣಾಯ ನಮಃ, ಷಡ್ಗುಣ ಶ. ಸ ಅಂದರೆ ಸಾರ, ಎಲ್ಲದರದ್ದು ಸಾರಭೂತ. ಸ ಸ ಹ ಅಂದರೆ ಹಂಸ, ಆ ಹಂಸ ಮಂತ್ರ ನಾವು ಹೇಳ್ತೀವಲ್ಲ, ಹಂಸ ಅನ್ನೋದು ಒಂದು ಭಗವಂತನ ರೂಪ. ಹ ಳ ಅಂದರೆ ಲಾಳುಕ ಅನ್ನೋದು ಒಂದು ರೂಪ.
ಇದೆಲ್ಲ ಜ್ಞಾನಿಗಳು ಅವರು ಒಳಗಡೆ ನೋಡ್ಕೊಳ್ಳುವಂಥ ರೂಪ. ಇದು ತುಂಬ ನನಗೆ ವಿವಾದ ಬಂತು ನಾನು ಶಾಸ್ತ್ರಗಳಲ್ಲಿ ಚರ್ಚೆ ಮಾಡಿದಾಗ. ಇದೆಲ್ಲ ದೊಡ್ಡ ದೊಡ್ಡ ರಹಸ್ಯಗಳು ಹೀಗೆ ಓಪನ್ ಆಗಿ ನೀವು ಕೊಟ್ಬಿಡ್ತಾ ಇದ್ದೀರಲ್ಲ ಎಲ್ಲರಿಗೂ. ಯಾಕೆಂದರೆ ನನಗೆ ವಿದ್ವಾಂಸರಿಂದ ಇದರಿಂದ ಬರುತ್ತೆ ಇದು ಸೀಕ್ರೆಟ್ಸ್, ಇದೆಲ್ಲ ಯೋಗಿಗಳು ಮಾಡುವಂತಹ ಸೀಕ್ರೆಟ್ಸು, ಇದನ್ನು ಸಾಮಾನ್ಯರಿಗೆ ಕೊಟ್ಟರೆ ಹೇಗೆ ಅಂತ ಒಂದು ಇದು ಬಂತು, ಅಬ್ಜೆಕ್ಷನ್ ಬಂತು. ಇದನ್ನೆಲ್ಲ ದೊಡ್ಡ ದೊಡ್ಡ ರಹಸ್ಯಗಳಿದು, ಇದನ್ನು ಹಿಂಗೆ ಓಪನ್ ಆಗಿ ಪಬ್ಲಿಕ್ಕಲ್ಲಿ ನೀವು ಕೊಟ್ಬಿಟ್ರೆ, ನಾನು ಹೇಳಿದೆ ಇದು ಕೊಡದೇ ಇದ್ರೆ ಇನ್ನು ಯಾವಾಗ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ. ಯಾಕೆಂದರೆ ನಮ್ಮ ಮಕ್ಕಳನ್ನ ನಾವು ಹೇಗೆ ಸರಿ ಮಾಡೋಕ್ಕೆ ಸಾಧ್ಯ? ಅವ್ರಿಗೆ ಇಷ್ಟೆಲ್ಲ ಇದ್ರ ಹಿಂದೆ ಈಗ ನೀವು ಹೇಳಿದ್ರಿ ಇದಕ್ಕೆ ಉಸಿರಿಗೆ ಒಂದು ಶಕ್ತಿ ಇದೆ, ಅದಕ್ಕೊಂದು ಲಾಜಿಕ್ ಕೊಡಬೇಕಲ್ಲ ನಾವು ಅವ್ರಿಗೆ. ಆ ಲಾಜಿಕ್ ಇದೆ, ಇಲ್ಲದೇ ಇದ್ದರೆ ಯಾರೂ ಮಾಡಲ್ಲ ಇದನ್ನು. ಅದು ಹೇಳಬೇಕಲ್ಲ ಅಂತ ನಾನು ಆ್ಯಕ್ಚುಲಿ ತುಂಬ ಫೈಟ್ ಮಾಡಿ ಅವ್ರ ಹತ್ರ ಒಪ್ಪಿಗೆ ತೊಗೊಂಡು ಇದನ್ನು ಮಾಡಬೇಕಾಯಿತು. ಸೊ ಇದು ಅಕ್ಷರಗಳ ಕುರಿತಾದ ವಿಷಯ.
ತುಂಬ ಧನ್ಯವಾದಗಳು sir. Thank you.
Thank you madam. ನೀವು ಬಹಳ ಜನ ಕಾಮೆಂಟ್ನಲ್ಲಿ ಕೂಡ ಕೇಳಿದ್ದೀರ, ಸರ್ ಈ ಪ್ರಾಣಯಜ್ಞಾನ ಸರಿಯಾಗಿ ಹೇಗೆ ಮಾಡೋದು, ನನ್ನ ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದರೆ ಏನಾದರೂ ರೊಟೀನ್ ಇದೆಯಾ, ಈ stress, sleep issues, anxiety issues, ಇದಕ್ಕೆ ಡೈಲಿ ಸೊಲ್ಯೂಷನ್ ಏನಾದರೂ ಕೊಡ್ತೀರಾ? ಸ್ನೇಹಿತರೆ, ಇದು ಬರೀ ಪ್ರಶ್ನೆಗಳಲ್ಲ, ಇದು ನಿಮ್ಮ ಮನಸ್ಸಿನ ಕಾಲ್ ಫಾರ್ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡಿದ್ವಿ. We created something very special. ಅದನ್ನು ನಾವು ಶ್ರದ್ಧಾ ಸರ್ಕಲ್ ಅಂತ ಕರಿತೀವಿ. ಇದರ ಥೀಮ್ ಬಂದು ಬ್ರೀತ್, ಹೀಲ್, ಅವೇಕನ್. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಜಿಮ್ ಹೋಗಿ ಒಂದು ದಿನ ವರ್ಕೌಟ್ ಮಾಡಿದ್ರೆ ಮಸಲ್ ಬಿಲ್ಡ್ ಆಗ್ಬಿಡುತ್ತಾ? ಇಲ್ಲ ತಾನೆ. ಅದೇ ಥರ ಪ್ರಾಣಯಜ್ಞ ಕೂಡ ಒಂದು ದಿನ ಮಾಡಿದ್ರೆ ಏನೂ ಆಗಲ್ಲ. ಕನ್ಸಿಸ್ಟೆನ್ಸಿ ಬೇಕು, ಗೈಡೆನ್ಸ್ ಬೇಕು, ಅದಕ್ಕೆ ಇನ್ನೂ ಹೆಚ್ಚು ಜನ ಮಾಡ್ತಿರೋರ ಒಂದು ಗುಂಪು ಕ್ರಿಯೇಟ್ ಆಗಬೇಕು, ಕಮ್ಯುನಿಟಿ ಬೇಕು. ಈ ಶ್ರದ್ಧಾ ಸರ್ಕಲ್ ಇರೋದೇ ಅದಕ್ಕೋಸ್ಕರ. ಈ ಶ್ರದ್ಧಾ ಸರ್ಕಲ್ ಅಲ್ಲಿ ಮೆಂಬರ್ ಆದ್ರೆ ನಿಮಗೇನು ಲಾಭ ಅಂತ ಹೇಳ್ತೀನಿ ಕೇಳಿ. ಪ್ರತಿ ತಿಂಗಳು 2 ಲೈವ್ ಪ್ರಾಣಯಜ್ಞ ಸೆಷನ್ಸ್ ಇರುತ್ತೆ, ಫಾಲೋಡ್ ಬೈ Q&A, 2ನೇ ಮತ್ತು 4ನೇ ಬುಧವಾರ. ಮತ್ತೆ ಮೆಂಬರ್ ಓನ್ಲಿ ಹೆಲ್ತ್ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. Early access to public videos, ಎಲ್ಲರಿಗಿಂತ ಮುಂಚೆ ನಿಮಗೆ ಕೆಲವು ವಿಡಿಯೋಗಳು ಆಕ್ಸೆಸ್ ಸಿಗುತ್ತೆ. ಮತ್ತೆ ಆಯುರ್ವೇದ ಬೇಸ್ಡ್ ಡೈಲಿ ಗೈಡೆನ್ಸ್ ನಿಮಗೆ ಮಾತ್ರ. ಆಯುರ್ವೇದದ ಪ್ರಕಾರ ನೀವು ಏನು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ನಿದ್ರೆ ಮಾಡಬೇಕು, ಮತ್ತೆ ವರ್ಕ್ ಲೈಫ್ ಬ್ಯಾಲೆನ್ಸ್ನ ಹೇಗೆ ಮಾಡಬೇಕು, astrology based bio energy insights, ಸ್ಕಾಲರ್ಸ್ಗಳ ಜೊತೆ ಲೈವ್ ಕಾನ್ವರ್ಸೇಷನ್ಸ್, ಮತ್ತೆ ಮಂತ್ಲಿ ಹೆಲ್ತ್ ಇಂಪ್ರೂವ್ಮೆಂಟ್ ಅಸೆಸ್ಮೆಂಟ್. ಅಂದರೆ ನೀವು ಪ್ರಾಣಯಜ್ಞ ಮಾಡ್ತಾ ಇದ್ದರೆ ಪ್ರತಿದಿನ ಎಷ್ಟು ಅದು ನಿಮ್ಮ ಆರೋಗ್ಯಕ್ಕೆ ಸಹಾಯ ಮಾಡಿದೆ ಅನ್ನೋದನ್ನು ಕೂಡ ಮೆಷರ್ ಮಾಡ್ತೀವಿ. ಮತ್ತೆ ಪ್ರಾಕ್ಟೀಸ್ ಟ್ರ್ಯಾಕರ್ PDFs. ಈ ಎಲ್ಲವೂ ಕೇವಲ 299 rupees per month, ಅಂದರೆ 299 ರೂಪಾಯಿ ತಿಂಗಳಿಗೆ. ಇವತ್ತೇ ಈ ಶ್ರದ್ಧಾ ಸರ್ಕಲ್ ಜಾಯಿನ್ ಆಗಿ ಶ್ರದ್ಧಾ ಸರ್ಕಲ್ನಲ್ಲಿ ಮತ್ತೆ ಭೇಟಿಯಾಗೋಣ.